ಮೈಸೂರಿನ ವರುಣಾ ಕ್ಷೇತ್ರದಲ್ಲಿರುವ ನಂದಿಗುಂದ ಗ್ರಾಮದಲ್ಲಿರುವ ಸುಮಾರು 80 ವರ್ಷಗಳ ಹಳೆಯ ಶ್ರೀರಾಮ ಮಂದಿರವನ್ನ ಶ್ರೀರಾಮ ಯುವಕರ ಸಂಘ ಹಾಗೂ ನಂದಿಗುಂದ ಗ್ರಾಮಸ್ಥರು ಸೇರಿ ಶ್ರೀರಾಮ ಮಂದಿರವನ್ನ ಜೀರ್ಣೋದ್ಧಾರ ಮತ್ತು ಕಳಶ ಪ್ರತಿಷ್ಠಾಪನೆಯ ವಿಗ್ರಹ ಪ್ರತಿಷ್ಠಾಪನೆಯನ್ನ ಮಾಡಿದ್ರು. ಉದ್ಘಾಟನಾ ಸಮಾರಂಭಕ್ಕೆ ಇಸ್ಕಾನ್ ದೇವಸ್ಥಾನದ ಕೃಷ್ಣ ಕೇಶವ ದಾಸ್, ಸೌಮ್ಯ ರೂಪಾ ದಾಸ್, ಶಂಕಫಣಿ ದಾಸ್, ಅಭಿನವ ಕೃಷ್ಣದಾಸ್ ಶ್ರೀರಾಮ ದೇವರ ವಿಗ್ರಹಕ್ಕೆ ಪೂಜೆಯನ್ನ ನೆರವೇರಿಸಿದ್ರು. ರಾಮ ಮಂದಿರಕ್ಕೆ ಸ್ಥಳವನ್ನ ಕೊಡುಗೆಯಾಗಿ ನೀಡಿದ ದಾನಿಗಳು ಲೇಟ್ ಚಿಕ್ಕಮಾದ ಶೆಟ್ಟಿರವರಿಗೆ ಸನ್ಮಾನ ಮಾಡಿದರು. ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಉಮೇಶ್ ರವರು ಹಾಗೂ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷರು ಎಸ್ಸಿ ಬಸವರಾಜು ರವರು ಹಾಗೂ ಆನಂದ ಕುಳ್ಳಪ್ಪ ಹಾಗೂ ಸಾಹುಕಾರ ಆನಂದ್ ಮಾಂತಾಪಟ್ಟಿ ಪ್ರಭು ಹಾಗೂ ನಂದಿಗುಂದ ಗ್ರಾಮಕ್ಕೆ 25 ವರ್ಷಗಳಿಂದ ಸೇವೆ ಸಲ್ಲಿಸಿರುವ ನಮ್ಮ ನೆಚ್ಚಿನ ಗುರುಗಳು ರೇಣುಕಾ ಮೇಡಂ ದಂಪತಿಗಳಿಗೆ ಹಾಗೂ ನಮ್ಮ ಊರಿನ ಅರ್ಚಕರು ಶಿವಲಿಂಗಪ್ಪರವರಿಗೂ ಕೂಡ ಸನ್ಮಾನವನ್ನು ಮಾಡಲಾಯಿತು. ಅಧ್ಯಕ್ಷರು ಗಂಗಾಧರ್, ಉಪಾಧ್ಯಕ್ಷರು ಅನಿಲ್ ಕುಮಾರ್, ಖಜಾಂಚಿ ರವಿಚಂದ್ರ ಹಾಗೂ ಕಾರ್ಯದರ್ಶಿ ನಾಗೇಶ್ ಹಾಗೂ ಎಲ್ಲಾ ಶ್ರೀರಾಮ ಯುವಕರ ಸಂಘದ ಸದಸ್ಯರು ಶ್ರೀರಾಮ ಮಂದಿರ ಉದ್ಘಾಟನೆ ಸಮಾರಂಭಕ್ಕೆ ನಮ್ಮ ಶ್ರೀರಾಮ ಸಂಘದ ಎಲ್ಲಾ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಉತ್ಪತ್ತಿಯಾಗಿದೆ. ಮೊದಲನೇದಾಗಿ ಅರಳಿ.
ಹರೇ ಹರೇ. ಇವಾಗ ನಾಲ್ಕು ಪದಗಳು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ. ನಿಮಗೆಲ್ಲ ತಿಳಿದಿರಂತೆ ರಾಮಾಯಣವನ್ನ ರಚನೆ ಮಾಡಿದವರು ವಾಲ್ಮೀಕಿ ಋಷಿಯವರು. ಸೊ ವಾಲ್ಮೀಕಿ ಋಷಿಯವರು ತಮ್ಮ ಹಿಂದೆ ಒಬ್ಬ ಬೇಟೆಗಾರ ಆಗಿರ್ತಾರೆ. ಅವರ ಹೆಸರು ರತ್ನಾಕರ ಅಂತ. ಸೊ ರತ್ನಾಕರ ಪ್ರತಿನಿತ್ಯ ಕಾಡಿಗೆ ಹೋಗಿ ಬೇಟೆ ಮಾಡ್ತಾ ಇರ್ತಾರೆ. ಹೀಗೆ ಅವರು ಪ್ರಾಣಿಗಳನ್ನೆಲ್ಲ ಬೇಟೆ ಮಾಡುವಾಗ ಒಂದಿವ್ಸ ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ, ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ.
ಹರೇ ಕೃಷ್ಣ. ಸೊ ನಾವು ಇಸ್ಕಾನ್ ಮೈಸೂರಿನ ಭಕ್ತರು ಇವತ್ತು ರಾಮನ ದೇವಸ್ಥಾನದ ಪುನರುಜ್ಜೀವನದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಸೊ ದೇವಸ್ಥಾನದ ಉದ್ಘಾಟನೆ ಹಾಗೂ ಕುಂಭಾಭಿಷೇಕದಲ್ಲಿ ಭಾಗವಹಿಸಿ ಎಲ್ಲ ಭಕ್ತರಿಗೂ ಕೂಡ ರಾಮನ ಒಂದು ನಾಮದ ವಿಶೇಷತೆ ಹೇಳಿ ಎಲ್ಲ ಭಕ್ತರು ಭಗವಂತನ ನಾಮದ ಸ್ಮರಣೆ ಹಾಗೂ ನಾಮ ಸಂಕೀರ್ತನೆಯಲ್ಲಿ ಭಾಗವಹಿಸಿದರು. ಯಾಕಂದರೆ ಹೇಳಲಾಗಿದೆ.
ತುಂಬ ಒಳ್ಳೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಒಂದು ನೋಡ್ದಂಗೆ ಎಷ್ಟು ಸಂತೋಷ ಆಯಿತು. ನಮ್ಮ ಹಿಂದೂ ಧರ್ಮದ ಪ್ರಕಾರವಾಗಿ ಶ್ರೀರಾಮಚಂದ್ರ ಹಿಂದೆ ಹೇಗೆ ಒಂದು ಆಡಳಿತ ನಡೆಸಿದ್ನೋ ಆ ಕಾಲ ಒಂದು ಬಂದಂಗಾಯಿತು. ಈ ಊರಿನ ಒಗ್ಗಟ್ಟು ನೋಡಿ, ಈ ಜನಗಳಲ್ಲಿ ಒಂದು ಉತ್ಸಾಹ ನೋಡಿ ಭಾರಿ ಸಂತೋಷವಾಯಿತು. ತುಂಬ ಶ್ರದ್ಧಾಭಕ್ತಿಗಳಿಂದ ಒಳ್ಳೆ ಮನಸ್ಸಿನಿಂದ ಮಾಡಿದ್ದಾರೆ. ಭಗವಂತ ಎಲ್ಲರಿಗೂ ಕೂಡ ಇಡೀ ಲೋಕಕ್ಕೆ ಆ ರಾಮರಾಜ್ಯವಾಗಿ ಸುಖ, ಸಂತೋಷ, ನೆಮ್ಮದಿ ಎಲ್ಲ ಆರೋಗ್ಯ ಕೊಟ್ಟು ಆ ರಾಮಚಂದ್ರ ಕಾಪಾಡಲಿ.
ರಾಮ ಮಂದಿರ ಉದ್ಘಾಟನೆ ಮತ್ತು ಜೀರ್ಣೋದ್ಧಾರ ಕಾರ್ಯಕ್ರಮ ವರ್ಲ್ಡ್ ಇಸ್ಕಾನ್ ಸ್ವಾಮೀಜಿಯವರು ಬಂದಿದ್ದರಿಂದ ಈ ಯಶಸ್ಸು ನಂದಲ್ಲ, ನನ್ನ ಸದಸ್ಯರು, ಸಂಘದ ಸದಸ್ಯರು ಮತ್ತು ಎಲ್ಲ ಸಂಘ ಸದಸ್ಯರು ಮತ್ತು ಊರಿನ ಗ್ರಾಮಸ್ಥರು ಸಹಕಾರ ಕೊಟ್ಟಿದ್ದರಿಂದ ಈ ಕಾರ್ಯ ಯಶಸ್ವಿಯಾಗಿ ಮತ್ತು ಆ ಭಗವಂತನ ಕೃಪೆಯಿಂದ ಯಶಸ್ವಿಯಾಗಿ ನಡೀತು. ತುಂಬ ಸಂತೋಷ.
ಊರಲ್ಲಿ ಯಾರಾದರೂ ಪೂಜೆ ಮಾಡಿಸೋರಿದ್ರೆ ಮಹಾಮಂಗಳಾರತಿ ಐತೈತೆ.
ಸರಿ ಸರಿ, ಆಯ್ತು ಆಯ್ತು. ಭಗವಂತನೇ ಮಾಡ್ಸ್ಕೊಡ್ತಾನೆ.
ಯಾರು ಪೂಜೆ ಸಾಮಾನು ಇದ್ರೆ ತಂದ್ಕೊಡಿ, ಪೂಜೆ ಮಾಡ್ಕೊಡ್ತಾರೆ.
ನಮಗೂ ಒಂದು ಆಸೆ. ಅದು ಎಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ, ಸದಸ್ಯರುಗಳು ಎಲ್ಲ ನಮ್ಮ ಹುಡುಗರು ಸದಸ್ಯರು ಸೇರಿ ಎಲ್ಲ ಒಟ್ಟುಗೂಡಿ ಮಾಡಿ ಇವತ್ತು ಈ ಸ್ಥಾನಕ್ಕೆ ತಂದಿದ್ದೀವಿ. ಮುಂದಕ್ಕೆ ಭಗವಂತ ಹಿಂಗೆ ನಡ್ಸ್ಕೊಡ್ಬೇಕು ಅನ್ನೋದು ಒಂದು ಖುಷಿ ನಮ್ಗೆ.
ನಮ್ಮ ನಂದಿಗುಂದ ಗ್ರಾಮದಲ್ಲಿ ಈ ಶ್ರೀರಾಮ ಮಂದಿರ ಪೂರ್ಣ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಅದು ತುಂಬ ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಹಲೋ, ಯಾವ ಇದರಿಂದ ಹೇಳಿ?
ಇಸ್ಕಾನ್ ಗುರುಗಳು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಸರ್, ನಾನು ಬಂದು ಫೋನ್ ಮಾಡ್ತೀನಿ ಸರ್.
ಹಾಗೂ ಗ್ರಾಮಸ್ಥರು ಕೂಡ ಅದೇ ರೀತಿ ಎಲ್ಲ ಸಹಾಯ ಮಾಡಿದ್ದಾರೆ.
ಬಂದು ಫೋನ್ ಮಾಡ್ತೀನಿ, ಹೊರಗಡೆ ಇದ್ದೀನಿ, ಬಂದು ನಾನೇ ಫೋನ್ ಮಾಡ್ತೀನಿ.
ಹಾಗೂ ಎಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಶ್ರೀರಾಮ ಮಂದಿರವನ್ನು ತುಂಬ ಹಳೇದಾಗಿತ್ತು. ತುಂಬ ಸರಿಸುಮಾರು ಅಂದರೆ ಒಂದು 75-80 ವರ್ಷದ ಹಿಂದಿನ ಕಟ್ಟಡವಾಗಿತ್ತು. ಅದು ತುಂಬ ಪ್ರಾಬ್ಲಮ್ಮು ಇತ್ತು. ಇದನ್ನು ತುಂಬ ನಮ್ಮ ಪೀಳಿಗೆಯಲ್ಲಿ ಮಾಡಬೇಕು ಅಂತ ತುಂಬಾ ಶ್ರಮ ಪಟ್ಟಿದ್ರು. ಎಷ್ಟೋ ಕಾಲದಿಂದ ಟ್ರೈ ಮಾಡ್ತಾಯಿದ್ರು, ಬಟ್ ಇಲ್ಲಿವರೆಗೂ ಆಗಲಿಲ್ಲ. ಇವಾಗಿನ ಜನಾಂಗ ನಮ್ಮ ಇದು ಯುವಕರು ಏನಿದ್ದಾರೆ ಅವರೆಲ್ಲ ಹೂಗೊಟ್ಟು ತುಂಬಾ ಇದಕ್ಕೂ ಅಡೆತಡೆಗಳು ತುಂಬ ವರ್ಷಗಳಿಂದನೂ ಕೂಡಿ ಬಂತು. ಇವಾಗ ಹೇಳ್ಬಾರ್ದು, ವಿಷಯಗಳು ತುಂಬಾ ಇದೆ. ಬಟ್ ಹಂಗಾದ್ರೂ ಏನೋ ಸುಸೂತ್ರವಾಗಿ ಇವತ್ತು ನೆರವೇರಿದೆ, ತುಂಬ ಚೆನ್ನಾಗಾಗಿದೆ.